ಸಂಪಿಗೆ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬಂದು ಹಾಗೆ ಮೊಗ್ಗುಗಳು ಕೂಡ ತುಂಬ ಚೆನ್ನಾಗಿ ಆಗ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಈ ಸಲ ಅಂತೂ ಸಾಕಷ್ಟು ಸಂಪಿಗೆ ಹೂಗಳು ಬಿಡೋದಿದೆ. ಇದರಲ್ಲಿ ಹಣ್ಣೆಲ್ಲ ಆಗಿರೋದನ್ನೆಲ್ಲ ತೆಗೆದು ನಾನು ಈ ಸಂಪಿಗೆ ಗಿಡದೆಲ್ಲ ಬುಡದಲ್ಲೇ ಹಾಕಿದ್ದೀನಿ. ಯಾಕಂದರೆ ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಬಿಸಿಲಿನ ಶಾಖಕ್ಕೆ ಮಣ್ಣು ತುಂಬ ಬೇಗ ಡ್ರೈ ಆಗುತ್ತೆ. ಹಾಗಾಗಿ ಇದ್ರ ಎಲೆನ ತೆಗೆದು ನಾನು ಅದರ ಬುಡಕ್ಕೇ ಹಾಕ್ತಾ ಇದ್ದೀನಿ. ಒಂದು ದಿನ ಬಿಟ್ಟು ಒಂದು ದಿನ ನೀರು ಕೊಡ್ತಾ ಇದ್ದೀನಿ ಸದ್ಯಕ್ಕೆ. ಇನ್ನೂ ಜಾಸ್ತಿ ಬಿಸಿಲಾದ ಮೇಲೆ ಡೈಲಿ ಕೊಡಬೇಕಾಗತ್ತೆ. ಇವಾಗ ಸಂಪಿಗೆ ಗಿಡದ ಕಂಡೀಷನ್ ಈ ರೀತಿ ಇದೆ. ಒಂದೊಂದು ದಿನಕ್ಕೆ ಐದೈದು ಹೂಗಳು ಸಿಕ್ಕಿತ್ತು ಲಾಸ್ಟ್ ಟೈಮು. ಈ ಸಲ ನೋಡಬೇಕು, ತುಂಬ ಮೊಗ್ಗುಗಳಾಗ್ತಾ ಇದೆ. ಎಷ್ಟೆಷ್ಟು ಬಿಡುತ್ತೋ ನೋಡಬೇಕು. ಇದು ಸಂಪಿಗೆ ಗಿಡದ ಅಪ್ಡೇಟ್ ಆಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರಗಳು.